ನಾನು ಇಷ್ಟೆಲ್ಲ ಮಾಡಿದ್ರು ಕೂಡ ಅವ್ರು ಸಾಯೋ ದಿವಸನೂ ಕೂಡ ಆ ನಮ್ಮಪ್ಪ ನೋಡಿ ನನ್ನನ್ನು, ಆ ನಮ್ಮಪ್ಪ ವನಂ ಶಿವರಾಮು ನನ್ನನ್ನು ಜಗತ್ತಿಗೆ ಪರಿಚಯ ಮಾಡಿಕೊಂಡು ಆ ಕೃತಜ್ಞತೆ ಇತ್ತು. ಇಂಥ ನರಸಿಂಹಯ್ಯ ಕೂಡ ನನಗೆ ಅವ್ರು ಮಾಡ್ತಿದ್ದಂಥ ಔಷಧಿಗಳ ಗಿಡಮೂಲೆಗಳನ್ನು ಹೇಳಲಿಲ್ಲ. ಈಶ್ವರವರೇ, ಲಕ್ಷ್ಮಮ್ಮ ಅವರೇ, ನಿಮ್ಗೆ ಗೊತ್ತಿಲ್ಲ ನನಗೆ. ಅವ್ರು ಏನು ನಮಗೆ ವ್ಯಾಖ್ಯಾನ ಕೊಟ್ಟಿದ್ದು ಅಂತಂದ್ರೆ, ಔಷಧಿ ಅಂದ್ರೆ ಔಸ್ಕೊಂಡು ಮಾಡೋದು, ಔಷಧಿ ಅಂದ್ರೆ ಔಸ್ಕೊಂಡು ಮಾಡೋದು. ನರಸಿಂಹಯ್ಯನವರೇ, ನಿಮ್ಮ ಜೊತೆಗೆ ಇವೆಲ್ಲ ಒಟ್ಟೋಗ್ತವೆ, ನಾನೇನು ವೈದ್ಯನ, ನಾನೊಬ್ಬ ಸಂಶೋಧಕ, ಇವೆಲ್ಲ ಹೇಳಿದೆ ನಿಮ್ಮ ಜೊತೆ ಹೊರಟೋಗ್ತವೆ ಸ್ವಾಮಿ, ನೀವು ಕೇಳಲೂಬಾರ್ದು, ನಾನು ಹೇಳಲೂಬಾರ್ದು ಅಂತ. ಭಾಳ ಆತ್ಮೀಯತೆ. ಆದರೆ ಕೆಲವು ಗಿಡಗಳನ್ನು ಕರ್ಕೊಂಡೋಗಿ ತೋರ್ತಿದ್ರೆ ಹೊರತು ನನಗೆ ಹೆಸರು ಹೇಳಲಿಲ್ಲ. ನಾನು ಹಳ್ಳಿಯವನಾದ್ರಿಂದ ಅದು ಗೊತ್ತಾಗ್ತಿತ್ತು. ಯಾಕೆ ಹಿಂಗೆ ಮಾಡಿದಾರೆ ಅವರು? ತಮಗೆ ಇರ್ತಕ್ಕಂಥ ಗ್ರಾಮ್ಯದಲ್ಲಿ, ಗ್ರಾಮ ಹಳ್ಳಿಗಳಿರ್ತಕ್ಕಂಥ ಔಷಧಿ ನರಸಿಂಹನಿಗೆ ಎಲ್ಲ ಕಲ್ತ್ಬಿಟ್ರೆ ಊಟಿಗೆ ಯಾರು ಕಟ್ಕೊಂಡು ಹೋದವರು, ಬಾಂಬೆಗೆ ಯಾರು ಕರ್ಕೊಂಡು ಹೋದವರು? ಬಹುಶಃ ಈ ಹಿನ್ನೆಲೆಯಲ್ಲಿ ಅವ್ರ ನಂಬಿಕೆಯನ್ನ ಹುಟ್ಟಾಕೊಂಡಿರ್ಬೋದು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾನು 8-10 ತಿಂಗಳು ಮಾಡಿದಂಥ ಕೆಲಸ, ಅದರ ಹಿನ್ನೆಲೆಯಲ್ಲಿ ಬಹುಶಃ ಒಂದು 40 ಪುಟದ ಲೇಖನವನ್ನು ನಾನು ಬರೆದೆ. ನನ್ನ ಪ್ರೊಫೆಸರ್ DK Rajendra ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತಂದಂಥ ಕರ್ನಾಟಕ ಜನಪದ ಕೋಶ, ಅದರಲ್ಲಿ ಇದೇ ಲೇಖನವನ್ನು ಯಥಾವತ್ತವು ಬರೆಸ್ಕೊಂಡಿದ್ದಾರೆ. ಅಂದರೆ ಯಾರೂ ಕೂಡ ವೈದ್ಯದ ಬಗ್ಗೆ, ಅಡುಗೆಯ ಬಗ್ಗೆ ಹೆಚ್ಚು ಕೆಲಸವನ್ನ ಮಾಡಲಿಲ್ಲ ಅನ್ನುವಂಥದ್ದು. ನಮ್ಮ ತಂದೆ ಪ್ರಾಥಮಿಕ ಶಾಲಾ ಶಿಕ್ಷಕರು, ನಡ್ಕೊಂಡು ಹೋಗ್ತಿದ್ರು. ಅವತ್ತೇನು ಸೈಕಲ್ ಬಹಳ ಕಷ್ಟ. ಅವ್ರಿಗೆ ಗ್ಯಾಸ್ಟ್ರಿಕ್ ಅಲ್ಸರ್ ಇತ್ತು. ನಾನು ಬೆಂಗಳೂರಿನಲ್ಲಿದ್ದಂಥ ಸಂದರ್ಭ ಅವ್ರು ಬಂದರು ಒಂದ್ಸರಿ, ಡಾಕ್ಟರ್ ವಿಠಲ್ ಅಂತ ಜಠರ ತಜ್ಞ, ಅವ್ರ ಕಡೆಗೆ ಈ ಬೇರೆ ಬೇರೆ ಕಾರಣಕ್ಕೋಸ್ಕರ ಹೀಗೆ ವೇದಿಕೆಯಲ್ಲಿ ಗೀತ್ಕೆಯಲ್ಲಿ ಇದ್ದಾಗ ಪರಿಚಯ ಆಗಿದ್ದರಿಂದ ಅವ್ರ ಕಡೆ ಕರ್ಕೊಂಡೋದೆ. ಅವರೆಲ್ಲ ಪರೀಕ್ಷೆ ಮಾಡಿಬಿಟ್ಟು, ಶಿವರಾಮು ನಿಮ್ಮ ತಂದೆಗೆ ಹೇಳಕ್ ಹೋಗ್ಬೇಡಿ, ಹೇಳಕ್ ಹೋಗ್ಬೇಡಿ ಅಂದ್ರೆ ನಮ್ಮ ಅಪ್ಪನಿಗೆ ನಾನು ಇನ್ನೇನು ಮಾಡಲಿ ಅಲ್ವಾ, ಅವ್ರಿಗೆ ಅಲ್ಸರ್ ಆಗ್ತಾ ಇದೆ, ಆಪ್ರೇಷನ್ ಮಾಡಬೇಕು ಅಂತ ಅಂದ್ರು. ಅಲ್ಲ ಡಾಕ್ಟರ್, ಅವ್ರಿಗೆ ಹೇಳ್ದೇನೆ ಹೆಂಗೆ ಆಪ್ರೇಷನ್ ಮಾಡೋದು ಅಂತ ಅಂದೆ. ಸರಿ, ನಮ್ಮ ತಂದೆನ ಕರ್ಕೊಂಡು ಹೇಳಿ, ನೀವೇ ಹೇಳಿ ಅಂತ ಅಂದೆ. ಹಿಂಗಂತ ಹೇಳಿದರು. ನಮ್ಮಪ್ಪ ನಗ್ತಾನೆ ಬಂದರು. ಈಗ ಕಷ್ಟ ಮಗ, ಅಕ್ಟೋಬರ್ ರಜೆಗೆ ಬರ್ತದಲ್ಲ, ಆಗ ಬಂದ್ಬಿಡ್ತೀನಿ ಅಂತ ಹೋದ್ರು. ರಜೆಗೆ ಬರಲೇ ಇಲ್ಲ. ಆಗ ಈ ಮೊಬೈಲ್ ಇಲ್ಲ, ಗಿಬೈಲ್ ಇಲ್ಲ, 40 ವರ್ಷದ ಹಿಂದೆ ಬರಲಿಲ್ಲ ಅವರು. ಆಮೇಲೆ ನಾನೇ ಹೋದೆ, ಬರಲಿಲ್ವಲ್ಲ ಅಂತ. ಮಗ ನನಗೆ ಬೇಡ ಕಣೋ ಆಪ್ರೇಷನ್ನು, ಹಂಗೆ ಇರ್ತೀನಿ ಅಂದರು. ಸರಿ, ಇನ್ನೇನು ಬಲವಂತ ಮಾಡೋಂಗಿಲ್ಲ ಅವ್ರನ್ನ. ಆಮೇಲೆ KC general ಆಸ್ಪತ್ರೆಯಲ್ಲಿ ಡಾಕ್ಟರ್ ಸ್ವಾಮಿ ಅಂತ ಬೆಂಗಳೂರಿನಲ್ಲಿ, ಅವ್ರ ಹತ್ರ ಕರ್ಕೊಂಡು ಹೋದೆ ನೋಡೋಣ ಅಂತ.
ಅವರು ಏನು ಮಾಡಿದರು, ಶಿವರಾಮ್ ಅವರೇ, ಆಸ್ಪತ್ರೆ ಬೇಡ, ಸದಾಶಿವನಗರ ಮನೆ, ಅಲ್ಲಿ ಕರ್ಕೊಂಬನ್ನಿ ಒಂದು ದಿವಸ, ಅದು ನಾನು ಸೂಕ್ತವಾಗಿರ್ತಕ್ಕಂಥ ನಿಮ್ಮ ತಂದೆ ಹೋಗ್ತಕ್ಕಂಥ ಚಿಕಿತ್ಸೆಯನ್ನು ಕೊಡ್ತೀನಿ ಅಂತ ಅಂದರು. ಸರಿ, ಕರ್ಕೊಂಡೋದೆ. ಒಂದು ಈ ನ್ಯೂಸ್ ಪೇಪರ್, ಅದರಲ್ಲಿ ಒಂದಿಷ್ಟು ಕ್ಯಾಪ್ಸುಲ್ಗಳನ್ನು ಸುತ್ತ ಕೊಟ್ಟರು. ಅವ್ರು ಕಾಫಿ ಟೀ ಕಡಿಮೆ ಮಾಡೋಕ್ಕೆ ಹೇಳಿ, ಒಂದೇ ಸಾರಿ ಬಿಡಿಯೋದು ಕಷ್ಟ, ಬಿಡಿ ಸತ್ತಿದ್ರು ನಮ್ಮಪ್ಪ. ಮೇಷ್ಟ್ರಾದ್ರು ಅಲ್ವೇ, ಮೇಷ್ಟ್ರು ಮಕ್ಳಿಗೆ ಮಾತ್ರ ಸೇದ್ಬೇಡ ಅನ್ನೋರು, ಅಲ್ಲೇ ಅವ್ರು ಸೇರ್ತಿದ್ರು. ಅದು ಹಿಂಗೆ ಆಸೆ ಮಾಡ್ತಿದ್ದೆ ನಮ್ಮಪ್ಪನಿಗೆ, ಅದಿರಲಿ. ಅವರು ಬಂದರು, ಆದ್ರೆ ನಮ್ಮಪ್ಪ ಅದನ್ನು ಕಟ್ಟುನಿಟ್ಟಾಗಿ ಬಳಸಿದ್ರು. ಡಾಕ್ಟರ್ ಸ್ವಾಮಿಯವರು ಹೇಳಿದ್ದನ್ನು ಬೆಳಗ್ಗೆ ಎದ್ದು ಕಾಫಿ ಟೀ ಬಿಟ್ಟರು, ಬೀಡಿ ಬಿಟ್ಟರು, ಕ್ಯಾಪ್ಸುಲನ್ನು ದಿವಸ ಆಳುಗಳಲ್ಲಿ, ಪದ ನೋಡಿ, ಎಂಟಿ ಸ್ಟಮಕ್ ಅಲ್ಲ ಅದು, ಆಳುಗಳು ನೋಡಿ, ಆ ಪದಗಳ ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಅದನ್ನು ಮಾತು ಕ್ಯಾಪ್ಸುಲನ್ನು ತಗೊಳ್ತಾ ಬಂದರು. ಸರಿ, ಒಂದು 3 ತಿಂಗಳಾಯಿತು, ಅಷ್ಟು ಕೊಟ್ಟಿದ್ರು. 3 ತಿಂಗಳಾದ್ಮೇಲೆ ಕರ್ಕೊಂಡು ಹೋದೆ, ಪರೀಕ್ಷೆ ಮಾಡಿ ಗುಣ ಆಗಿದ್ದಾರೆ ನಿಮ್ಮಪ್ಪ. ಡಾಕ್ಟರ್ ಫೀಸು ಏನಿಲ್ಲ, ಆಗ ನೋಡಕ್ ಹೋದ್ರೆ ನಾನೇ ನಿಮಗೆ ಫೀಸ್ ಕೊಡಬೇಕು ಅಂದ್ರು ನನಗವರು ಡಾಕ್ಟ್ರು. ಯಾಕೆ ಡಾಕ್ಟರ್ ಅಂದೆ. ಏನಿಲ್ಲ, ನೀವು ಕೊಟ್ಟಿದ್ರಲ್ಲ ಬುಡಬಂದು ಕವಲೆಂಟು ಪುಸ್ತಕ, ಅದರಲ್ಲಿ ಜನಪದ ವೈದ್ಯ ಅಂತ ಒಂದು ಲೇಖನ ಇತ್ತಲ್ಲ, ಅದನ್ನು ಓದ್ದೆ, ಅಲ್ಲಿರ್ತಕ್ಕಂಥದ್ದೇ ನಿಮ್ಮ ಅಪ್ಪನ ಮೇಲೆ ಮೊದಲನೇ ಸಾರಿ ಪ್ರಯೋಗ ಮಾಡಿದೆ. ಅಲ್ಲೇನು ನಾನು ಬರೆದಿದ್ದೆ, ನಮ್ಮ ಹಳ್ಳಿಯವರು ಗ್ಯಾಸ್ಟ್ರಿಕ್ ಗೀಸ್ಟ್ರಿಕ್ ಅಂತ ಹೇಳ್ತಲ್ಲ, ಏನೋ ಮಗ ಎದೆ ಉರಿ, ಹೊಟ್ಟೆ ಉಬ್ರಕೊಂಡಂಗೆ ಆಯ್ತದೆ, ಹೊಟ್ಟೆ ಉಬ್ರ, ಆ ಪದ ನೋಡಿ. ಹಿಂಗಾಗೋದಕ್ಕೆ ಏನು ಅಂತ ಈ ಔಷಧಿ ನರಸಿಂಹಯ್ಯ ಹೇಳಿದರು. ಅವ್ರು ಹೇಳಿದ್ ಏನು, ಹಸಿ ಬೇವಿನ ಎಲೆ, ಬೇವಿನ ಕಡ್ಡಿಗಳು, ಅದು ತುಂಬ ಎಳೆದಿರಬಾರ್ದು, ಹಣ್ಣು ಆಗಿರಬಾರ್ದು. ಹದವಾಗಿ ಬಲ್ತಿರ್ತಕ್ಕಂಥ ಬೇವಿನ ರೆಂಬೆಗಳನ್ನು ತಂದು ಚೆನ್ನಾಗಿ ತೊಳಿಬೇಕು. ಯಾಕೆಂದರೆ ಅಕ್ಕಿ ಪಕ್ಕಿ ಎಲ್ಲ ವಿಟಮಿನ್ಸ್ ಹಾಕಿರ್ತವಲ್ಲ, ತೊಳೆದು ಬಿಟ್ಟು ಅದನ್ನು ನೆರಳಲ್ಲಿ, ಬಿಸಿಲಲ್ಲಿ ಒಣಗಿಸ್ಬಾರ್ದು, ಬೇಗ ಒಣಗಲಿ ಅಂತ ಸರ್ಬಿ ಮೇಲೆ ಉರಿಬಾರ್ದು, ನೆರಳಲ್ಲಿ ಒಣಗಿಸ್ಬೇಕು. ಅದು ಒಣಗಿದೆ ಅಂತ ಗೊತ್ತಾದ್ಮೇಲೆ ತೆಗೆದು ನೋಡಿದಂಥ ಸಂದರ್ಭದಲ್ಲಿ ಕೆಲವು ಎಲೆಗಳ ಮೇಲೆ ಬಿಳಿ ಚುಕ್ಕಿ ಬಿದ್ದಿರ್ತವೆ. ಆ ಚುಕ್ಕಿ ಬಿದ್ದಿರ್ತಕ್ಕಂಥ ಎಲೆಗಳನ್ನು ತೆಗೆದಾಕ್ತದೆ. ಉಳಿದಂತೆ ಚೆನ್ನಾಗಿರ್ತಕ್ಕಂಥ ಎಲೆನ ತರಗಾಗಿರ್ತದೆ, ಅದು ಚೆನ್ನಾಗಿ ಒಣಗಿರ್ತದೆ. ಬೆಳಗ್ಗೆ ಎದ್ದು 4-5 ಎಲೆ ದಿವಸ ತಿಂತಾ ಬರಬೇಕು ಅಂತ ಬರ್ದಿದ್ದೆ ಅಲ್ಲಿ. ಅದನ್ನೇನು ಮಾಡಿದ್ರು ಹಿಂಗೆ ಅಂದ್ರೆ ನೀವು ತಗೊಳ್ಳೋದಿಲ್ವಲ್ಲ. ಆ ಡಾಕ್ಟರ್ ಏನು ಮಾಡಿದ್ರು, ಪುಡಿ ಮಾಡಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಬಿಟ್ಟವ್ರೆ, ಕ್ಯಾಪ್ಸೂಲ್ಗೆ ಹಾಕಿ ನಮ್ಮ ಅಪ್ಪನಿಗೆ ಕೊಟ್ಟರು. ಇದು ಸತ್ಯ ಅಂತ ಡಾಕ್ಟರ್ ಹೇಳಿದರು. ಬಹುಶಃ ನಮ್ಮ ಯಾತಕ್ಕೆ ಪ್ರೊಫೆಸರ್ ರಾಘವ್ ಅವರು ಇದ್ದಾರೆ, ನಮ್ಮ ನಡುವಿನ ದೊಡ್ಡ ಜಾನಪದವನ್ನು ವೈಜ್ಞಾನಿಕವಾಗಿ ಸೈದ್ಧಾಂತಿಕವಾಗಿ ನೋಡ್ತಕ್ಕಂಥವ್ರು. ಬಹುಶಃ ಅವರ ಮಾತುಗಳು ನಮಗೆ ಮುಖ್ಯ ಆಗ್ತವೆ. ಈ ಹಿನ್ನೆಲೆಯಲ್ಲಿ ನಾವು ಜನಪದ ವೈದ್ಯವನ್ನ ವೈಜ್ಞಾನಿಕವಾಗಿ ನೋಡಿಲ್ಲ.
ಅದು ಸಾಧ್ಯನೂ ಆಗಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಸಂಪುಟ ಪ್ರಕಟ ಆಗಲಿಲ್ಲ. ಸುಮಾರು ಅವತ್ತಿನ ಸಂದರ್ಭಕ್ಕೆ 20 ಲಕ್ಷ ವ್ಯರ್ಥ ಆಯಿತು ನಮ್ಮ ಸಂಬಳ ಗಿಂಬಳ ಎಲ್ಲ ಅವತ್ತಿನ ಕಾಲಕ್ಕೆ. ಇವತ್ತು 2-3 ಕೋಟಿ ಅದ್ರು ಹಣ. ಅದೇನು ಆಯುರ್ವೇದ ಪಂಡಿತರು ನ್ಯಾಯಾಲಯಕ್ಕೆ ಕೊಟ್ಟೋದ್ರು, ಇವ್ರು ಹಿಂಗೆ ಮಾಡಿದರೆ ನಮ್ಮ ಆಯುರ್ವೇದ ಪಂಡಿತರು ಕೇಳಂಗಿಲ್ಲ ಅಂತ. ಡಾಕ್ಟರ್ ಸಿ ವೀರಣ್ಣ ಅವರು ಆ ಸಂಪುಟದ ಸಂಪಾದಕರು, ಚಂದ್ರಶೇಖರ್ ಕಂಬಾರು ಬೇರೆ ಬೇರೆ ಕೆಲಸ. ಬಹುಶಃ ಸಿ ವೀರಣ್ಣ ಅವರು ನಮ್ಮ ಪರವಾಗಿ ನ್ಯಾಯಾಲಯದಲ್ಲಿ ಸಮರ್ಥವಾಗಿ ವಾದ ಮಂಡಿಸಲಿಲ್ಲ. ನಮ್ಮ ಉದ್ದೇಶ ವೈದ್ಯವನ್ನ, ಜನಪದ ವೈದ್ಯವನ್ನ ಜನರಿಗೆ ಪ್ರಯೋಗ ಮಾಡಬೇಕು ಅನ್ನೋದಲ್ಲ, ಸ್ಪಷ್ಟವಾಗಿ ಹೇಳ್ತಿದ್ವಿ, ಅದು ಅಧ್ಯಯನಕ್ಕೆ ಬೇಕಾಗ್ತಿತ್ತು. ಹಾಗೆಯೇ ಮತ್ತೊಂದು ವಿಶ್ವವಿದ್ಯಾಲಯ ನನ್ನ ಮೂಲಕವೇ ನಮ್ಮ ಹಳ್ಳಿಯ ಆಹಾರ ಉಪ್ಪೆಸರು ಅಲ್ವೇ, ಎಷ್ಟು ಜನ ನಮ್ಮ ಹಳ್ಳಿಗಳಲ್ಲಿ ಈಗಲೂ ಕೂಡ ಉಪ್ಪೆಸರು ಸಾಂಬಾರು ಮಾಡಿದ್ದೀವಿ ಅಂತಾರೆ. ಉಪ್ಪೆಸರು ಸಾಂಬಾರು ಬೇರೆ ಅಂತ, ಹೆಸರು ಅನ್ನೋದು ಹೊಂಟೋಗಿದೆ, ಉದ್ಕ ಅನ್ನೋದು ಹೊಂಟೋಗಿದೆ, ಸಾಂಬಾರು ಎಲ್ಲದಕ್ಕೂ ಸಾಂಬಾರು, ಮಸ್ಸೊಪ್ಪು ಸಾಂಬಾರು ಅಂತಾರೆ, ಉಪ್ಪು ಸಾಂಬಾರು ಕೆಂಪಮ್ಮನು ಮಾಡ್ತಾರೆ, ಉಪ್ಪು ಸಾಂಬಾರು, ಉಪ್ಪಿನ ಹೆಸರು ಮಾಡಿ ಅಲ್ವೇ. ಈ ಥರದ ಅದ್ರ ಬಗ್ಗೆ ಕೂಡ 60 ಜನರ ಒಂದು ತಂಡಕ್ಕೆ 54 ಲಕ್ಷಕ್ಕೆ 3 ವರ್ಷದ ಒಂದು ಪ್ರಾಜೆಕ್ಟನ್ನು ನನ್ನ ಕೈಲೇ ಮಾಡಿಸಿದ್ರು. ಕೆಂಪಮ್ಮ, ದೇವಿಕಾ, ಶಿವರಾಜು, ದೇವರಾಜು, ಈಗ ಅನೇಕ ಜನ, ಹೌದಾ ನೆನಪಿದ್ಯಾ, ಇವ್ರನ್ನೆಲ್ಲ ಕಟ್ಕೊಂಡು ಹೊರಟೆ, ಎಲ್ಲ ಆಗೋಯ್ತು ಅಂತಂದ್ರು. ಕೊನೆಗೆ ಅದನ್ನು ಬಿಟ್ಬಿಟ್ರು. ಯಾಕೆಂದ್ರೆ ಮತ್ತೆ ಸಾಹಿತ್ಯ ಪರಿಷತ್ತನ್ನು ಕೇಳಿದ್ರು, ಹಿಂಗಾಗಿದೆ, ನಮ್ಮಲ್ಲಿ ಕೇಸ್ ಆಗಿದೆ, ನೀವು ಹೋಯ್ತೀರಾ ಅಂದ್ರು. ಬಹುಶಃ ಎಷ್ಟು ಮಟ್ಟಿಗೆ ಇದೆ ನೋಡಿ, ಇವತ್ತು ಆಹಾರ ತಜ್ಞರು, ವೈದ್ಯ ತಜ್ಞರು, ಜನಪದ ವೈದ್ಯದ ಬಗ್ಗೆ ಆಹಾರ ಈ ಡೈಟಿಷಿಯನ್ ಅಂತ ಇದಾರಲ್ಲ, ಅವ್ರೊಂದು ಸಂಘ ಇದೆ, ನಮ್ಮಲ್ಲಿ ಕೇಸ್ ಆಗ್ತಾರೆ. ಇದನ್ನ ನಾವು ವೈಜ್ಞಾನಿಕವಾಗಿ ನೋಡೋದಕ್ಕಾಗಿಲ್ಲ. ಬಹುಶಃ ನಾನು ನಿಮ್ಗೊಂದು ಮಾತನ್ನ ಹೇಳ್ತೀನಿ. ಈ ಕೈ ಮಸಕೆ ಅಂತ ಕೇಳಿರ್ತೀನಿ, ಮದ್ದಾಕೋದು, ಮದ್ದಿಡು ನೋಡೋದಲ್ಲ, ಯಾರು ಮದ್ದು ಹಾಕೋರು ಇದಾರಲ್ಲ, ಯಾರು ಇಲ್ಲ, ಮದ್ದಾಕಾರಲ್ಲ, ಅವ್ರ ಊರಲ್ಲಿದ್ದಾರೆ ಪಾಪ, ಆ ಹುಡುಗ ಏನು ಹಾಕಲ್ಲ. ಅಲ್ಲಿ ಹೇಳ್ತಾರೆ ಅವರು, ಡಾಕ್ಟರ್ CR Chandrashekhar ನಿಮ್ಹಾನ್ಸಲ್ಲಿ ಇದ್ದವರು, ಚನ್ನಪಟ್ಟಣದವರು, ಮತ್ತೆ ಡಾಕ್ಟರ್ ಶ್ರೀ ಪಡ್ರೆ ಕರಾವಳಿಯವರು, ಅವರು ಮನೋವೈದ್ಯರು, ಇವರು ಫಿಸಿಷಿಯನ್, ಸಾಮಾನ್ಯ ದೈಹಿಕ ರೋಗ ಲಕ್ಷಣ ತಜ್ಞರು, ನಾನು ಜಾನಪದ ತಜ್ಞ ಅಂತ ತುಷಾರದಲ್ಲಿ ಸುಮಾರು 6 ತಿಂಗಳು ಚರ್ಚೆ ನಡೆಸಿದ್ರು. ಒಂದಲ್ಲ ಎರಡ, 6 ತಿಂಗಳು ತುಷಾರ ಸಂಪಾದಕರು. ಅಲ್ಲೇನು ನಾನು ಮೊದಲು ನನ್ನ ಕ್ಷೇತ್ರ ಕಾರ್ಯದಲ್ಲಿ ಕೈ ಮಸಗೆ ಬರದೆ, ಏನು ಹೇಗೆ ಇತ್ಯಾದಿ, ಕೈ ಮಸಕೆ ಏನಾಗುತ್ತೆ ಇತ್ಯಾದಿ ಇತ್ಯಾದಿ ನಾನು ಹೇಳೋಕ್ಕಲ್ಲ, ಸಮಯ ಇಲ್ಲ ಇಲ್ಲಿ. ಆಮೇಲೆ ಕೈ ಮಸಕೆ ಹೇಗೆ ನಿವಾರಣೆ ಮಾಡ್ತಾರೆ, ಸೊಪ್ಪುಗಳು ಮತ್ತೆ ಸೊಪ್ಪು ಇತ್ಯಾದಿ, ಮತ್ತೆ ಕೋಳಿ ಮ್ಯಾತೆ ನೋಡಿ, ಮ್ಯಾತೆ ಅದು ಏನು ಜೀರ್ಣಾಂಗದಲ್ಲಿರ್ತಕ್ಕಂಥದ್ದು ಮ್ಯಾತೆ ಅಂತೀವಿ ನಾವು. ಅಲ್ಲಿರ್ತಕ್ಕಂಥ ಕಲ್ಲನ್ನು ತಗೋತಾರ ಅವ್ರು. ಕೋಳಿ ನೋಡಿ ಎಲ್ಲವನ್ನು ನುಂಗ್ತದದು. ಆ ಕಲ್ಲನ್ನ ಕೆಲವು ಹಸಿರು ಎಲೆಗಳ ಸಹಿತ ಅದನ್ನು ಕುಡಿದು ಅರೆದ್ಬಿಟ್ಟು ಕೋಳಿ ಸಾರಿನಲ್ಲಿ ಕುಡಿಸ್ತಾರೆ.
ಕೋಳಿ ತಿಂದರೋರಿಗೆ ಹುರುಳಿಕಾಳಲ್ಲಿ, ಹುರುಳಿ ಕಟ್ಟಿನಲ್ಲಿ ಕುಡಿಸ್ತಾರೆ, ಬಾಳೆಹಣ್ಣಲ್ಲಿ ತಿನ್ನಿಸ್ತಾರೆ, ಎಲಟ್ಕಿನಲ್ಲಿ ತಿನ್ನಿಸ್ತಾರೆ. ಬಹುಶಃ ಎಲ್ಲದಕ್ಕಿಂತ ಮುಖ್ಯವಾಗಿ ಎಲಡಿಕೆಯ ಜೊತೆಗೆ ತಿನ್ನಿಸ್ಬಿಟ್ಟು ಅಗಸ್ಬಿಟ್ಟು ನುಂಗಿಸ್ಬಿಟ್ಟು ವಾಂತಿ ಮಾಡಿಸ್ತಾರಲ್ಲ, ಅದು ಬಹಳ ಸುಲಭ ಅವ್ರಿಗೆ. ಆಮೇಲೆ ವಾಂತಿ ಮಾಡಿಸಂಥ ಸಂದರ್ಭದಲ್ಲಿ ಆ ನೀರೆಲ್ಲ ತುಂಬ ನೀರು, ಹೇ ಮಕ್ಕಳ ನಿಮಗೆ ಬೇಡ ಅಂತಂದ್ರೆ ಹೊರಗಡೆ ಹೋಗಿ, ಪಾಪ ಆಸಕ್ತಿಯಿಂದ ಕೇಳೋರು ಇದ್ದಾರೆ, ಬಲವಂತ ಕೂತ್ಕೋಬೇಡಿ ನೀವು ಯಾರು. ನೀವು ನೋಡಿ, ನಾ ಗೌರವ ಮಕ್ಕಳ ಅಂದ್ರೆ ನೀವೆಲ್ಲ ಮಕ್ಕಳ ನೀವು, ಅಯ್ಯೋ ಅಯ್ಯೋ, ಹಾಂ ಸಾಕು. ಹಾಂ, ಕೈ ಮಸ್ಕೆ ನೋಡಿ ಮೇಡಮ್ ಎಷ್ಟು ಆಸಕ್ತಿಯಿಂದ ಇದೆ. ಇಲ್ಲಿ ಕೈ ಮಸ್ಕೆ ಹಾಕೋದಕ್ಕೆ ಮೂತ್ರ ವಿಸರ್ಜನೆ ಮಾಡಿ ಸೀಗೆ ಬೀಜಕ್ಕೆ, ಉರುಳಿ ಬೀಜಕ್ಕೆ, ಹುರುಳಿಕಾಳು ಮತ್ತೆ ನುಗ್ಗೆ ಸೊಪ್ಪು ಹಾಕಿದ್ರೆ ಇವೆಲ್ಲ ದೊಡ್ಡ ವಿಶೇಷವಾದಂಥ ವಿದೀರ್ಘವಾಗಿದೆ ಅದು ವಿಚಾರ, ನಾನಿಲ್ಲಿ ಬೇಡ ಇಲ್ಲಿ. ಆಮೇಲೆ ಅದರಲ್ಲಿ ಗೋಸುಂಬೆ, ಗೋಸುಂಬೆ ಬಹುಶಃ ಓತಿಖ್ಯಾತಿನ ಜಾತಿಗೆ ಸೇರಿರ್ತಕ್ಕಂಥ ಬಾಲ ಸುರುಳಿಯಾಗಿರ್ತದೆ, ಉಸುರುವಳ್ಳಿ ನಿಮ್ಗೆ ಅರ್ಥ ಆಗುತ್ತೆ. ಆದ್ರೆ ಆ ಇಂಗ್ಲೀಷಿನ ಟರ್ಮ್ ನನಗೆ ಗೊತ್ತಿಲ್ಲ, ಬಯಾಲಜಿಕಲ್ ಟರ್ಮು ಅದು ಗೊತ್ತಿಲ್ಲ ನನಗೆ. ಅಂಟೆಗೋದ ನಮ್ಮ ಹಳ್ಳಿ ಭಾಷೆ ಒಂಬಳಮ್ಮ, ಅದು ಬರಲಿ, ಅದು ಪ್ರದೇಶಕ್ಕೆ ತಕ್ಕಂತೆ ಬಣ್ಣವನ್ನು ಬದಲಾಯಿಸ್ತದಲ್ಲ ಅದು, ಅದನ್ನು ಒಡಿತಾರಂತೆ. ಮತ್ತೆ ಇಲ್ಲಿ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಕೈ ಮಸ್ಕೆ ಆಗ್ತಕ್ಕಂಥವ್ರು ಸಾಮಾನ್ಯವಾಗಿ ಬಂಜೆಯರು, ಬಂಜಾತನಕ್ಕೆ ಔಷಧಿಯನ್ನು ಕೊಡ್ತಕ್ಕಂಥವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ನಮ್ಮ ಸ್ತ್ರೀ ರೋಗ ತಜ್ಞೆ ಅಂತೀನಿ ನಾನು, ನಮ್ಮ ಯಾರನ್ನ ಲಕ್ಷ್ಮಮ್ಮನನ್ನ, ಅಲ್ಲಿ ಅವ್ರು ಮಾತ್ರ ಕೊಡ್ತಾರೆ ಅಂತ. ಆಮೇಲೆ ಅವ್ರೇನು ಅಂತಂದ್ರೆ ಅದು ಚಟ ಅವ್ರಿಗೆ, ಯಾರಿಗಾರು ಹಾಕ್ಲೇಬೇಕು. ಆಮೇಲೆ ಇಂಥದ್ದೇ ಅಂತಲ್ಲ, ನಾವಿಷ್ಟು ಜನ ಇವತ್ತು 200-250 ಜನ ಊಟ ಮಾಡ್ತೀವಿ ಮಧ್ಯಾಹ್ನ. ಕೆಂಪಮ್ಮ ಹ್ಞೂ ಇದೆಯಾ? ಹ್ಞೂ, ನನಗೆ ಅನ್ಬಿಟ್ಟ ಆಮೇಲೆ ನನ್ನ ಹಿಡ್ಕೊಂಡ್ರೆ ಇಲ್ಲಿ ಇಲ್ಲ, ಎಲ್ಲಿ ಹಿಡ್ಕೊಂಡಿರಿ ನೀವು ನನ್ನ ಊಟ ಅಂತ ಇರಲಿ ಇದೆ ಅಂತ ಹೇಳಿದ್ದಾರೆ. ಇದೆ ಇದೆ. ಅಲ್ಲಿ ಆ ಕೈ ಮಸ್ಕೆ ಆಗ್ತಕ್ಕಂಥವ್ರು ವನಂ ಶಿವರಾಮಿಗೆ ಇದು ಬೀಳಲಿ ಅಂತ ನನ್ನ ಹೆಸರು ಹೇಳಿದ್ರೆ ಅದಕ್ಕೆ ಬೀಳುತ್ತೆ ಅಂತ ನಂಬಿಕೆ. ಅದೆಷ್ಟು ಮಟ್ಟಿಗೆ ಗೊತ್ತಿಲ್ಲ ಇದು ನನಗೆ, ಇನ್ಯಾರಿಗೂ ಬೀಳಲ್ವಂಥದ್ದು. ಈ ಥರದ ಒಂದು ಅದೇನು ಯಾವುದು ಅಂಟೆಗೊದ್ದವನ್ನ ಒಲೆ, ಈ ಒಲೆ ಇರುತ್ತಲ್ಲ, ಮೂಗೊಲೆ, ಮುಖ್ಯ ಒಲೆ, ಆ ನೇರಕ್ಕೆ ನೇತು ಹಾಕ್ಬಿಟ್ಟು ಸರ್ಬಿ ರೊಟ್ಟಿ ಅಲ್ಲೇ ಹಾಕಿದ್ರೆ ಅದು ನಿಧಾನ ಕಾವಿಗೆ ಅದು ಜಿನುಕ್ತಿ ಸಿಗ್ತಕ್ಕಂಥ ಸಂಗ್ರಹಿಸಿ ಇಟ್ಕೊಳ್ತಾರೆ, ಅದು ವಿಷ, ಅದನ್ನು ಬೆರೆಸ್ತಾರೆ ಅಂತ ಕತೆ. ಜೊತೆಗೆ ಆಮೇಲೆ ಅವ್ರು ಏನು ಮಾಡ್ತಾರೆ, ಈ ವೀಳ್ಯದೆಲೆಯಲ್ಲಿ ವಿಶೇಷವಾಗಿ ವೀಳ್ಯದೆಲೆ ಹಾಕಿರ್ತಕ್ಕಂಥವ್ರು ವಾಂತಿ ಮಾಡಿಸಿದಾಗ ಒಂದು ಗಂಜಿ ಕಡ್ಡಿ ಇಟ್ಕೊಂಡಿರ್ತಾರೆ. ನಿಮಗೆ ವಾಂತಿ ಮಾಡಿದಾಗಲೇ ಸಾಕಷ್ಟು ಕಫ ಗಿಫ ಎಲ್ಲ ಬಿದೋಗಿರ್ತದೆ, ನಮಗೆ ಕಾಣೋದಿಲ್ಲ. ಅಲ್ಲಿ ನೋಡಿ ನೀವು ಸಿಕ್ಕಾಬಟ್ಟೆ ಆಗ್ಬಿಟ್ಟದೆ, ಇಷ್ಟು ತಿಂಗಳಾಗಿದೆ, ಇಷ್ಟು ವರ್ಷ ಆಗಿದೆ, ಔಷಧಿ ಆಗಿದೆ ಅಂದ್ಬಿಟ್ಟು ಹಿಂಗೆ ಅನ್ನಿಗೆ ಅಂದ್ಬಿಟ್ಟು ಒಂದು ಉಂಡೆ ತೋರ್ತಾರಲ್ಲಿ, ಒಂದು ಉಪ್ಪಿಟ್ಟಲ್ಲೋ ಅನ್ನವೋ ಮುದ್ದೆನೋ ಉಂಡೆ ತೆಗಿತಾರೆ. ಆ ಉಂಡೆ ತೆಗೆದು ಅದರಲ್ಲಿ ಕೂದಲುಗಳಿರ್ತವೆ.
ನೋಡಿ, ಈ 3 ತಿಂಗಳಾಗಿದೆ ನಿಮ್ಗಾಗಿ, 6 ತಿಂಗಳಾಗಿದೆ, ಸದ್ಯ ಒಳ್ಳೆಯ ಸಮಯ ಕರ್ಕೊಂಬಂದ್ರಿ, ಇಲ್ಲ ಅಂದರೆ ಹೊಟ್ಟೆ ಒಳಗೆ ಕೂದಲು ಅಲ್ಲ ಬೆಳೆದು ಬಿಟ್ಟಿದೆ ಹಿಂಗೆ ಅಂತ ಹೇಳ್ತಾರೆ. ಆಮೇಲೆ ಡಾಕ್ಟರ್ CR Chandrashekhar ಅವ್ರ ವ್ಯಾಖ್ಯಾನ, ನನ್ನ ಮಾಹಿತಿ ಮುಗೀತು, ಈ ಗುಣ ಆಗುತ್ತೆ ಅಂತ ಮುಗೀತು. CR Chandrashekhar ಚರ್ಚೆ ಅಲ್ಲ, ಮನುಷ್ಯನಿಗೆ ಅಂಗದ ದೇಹದ ಮೇಲೆ ಬೆಳಿಬೇಕಾಗಿರ್ತಕ್ಕಂಥ ರೋಮ್ಗಳೇ ಅನೇಕ ಜನಕ್ಕೆ ಇರಲ್ಲ, ಇನ್ನು ಹೊಟ್ಟೆ ಒಳಗೆ ಎಲ್ಲಿ ಅನ್ನದುಂಡೆ ಮೇಲೆ ಬೆಳೆದವು ಅಂತ ಚರ್ಚೆ ಮಾಡಿದ್ರು ಅವರು. ಆಮೇಲೆ ಮತ್ತೆ ಡಾಕ್ಟರ್ ಶ್ರೀಪಡ್ಡೆ ಅವರು ಏನು ಅಂತಂದ್ರೆ, ನಾವೆಂಥದೇ ಆಹಾರವನ್ನು ತಿಂದರೆ 3-3.5 ಗಂಟೆ ಒಳಗೆ ಅದು ಜೀರ್ಣ ಆಗಬೇಕು. ಅದು ಹೆಂಗೆ 6 ತಿಂಗಳಾದರೂ ಅಲ್ಲೇ ಇದೆ. ನಾನು ವೈದ್ಯ ಅಲ್ಲ, ನಾನೊಬ್ಬ ಜಾನಪದ ಕ್ಷೇತ್ರ ತಜ್ಞ ಅಷ್ಟೇ. ನನಗೆ ಗೊತ್ತಿರ್ತಕ್ಕಂಥದ್ದು ಮಂಡಿಸ್ತಿದ್ದೀನಿ, ನಿಮ್ಮ ಚರ್ಚೆ ಅಂತ ಬಿಟ್ಬಿಟ್ಟೆ. ನಾನೇನು ಚರ್ಚೆ ಮಾಡಲಿ, ವೈದ್ಯರು ನಾನು ಕಂಡಿರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ, ಕಾಣದೇ ಇರೋದನ್ನಲ್ಲ. ಇದನ್ನು ವೈಜ್ಞಾನಿಕಕ್ಕೂ ನೋಡ್ಬೇಕಾಗಿರೋದು ನಿಮ್ಮದು. ಕೊನೆಗೆ ಅವರು ಹೇಳಿ ಹೇಳಿ ನನ್ನ ಪ್ರಶ್ನೆಗಳಿಗೆ ಸುಸ್ತಾಗ್ಬಿಟ್ರು. ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದರು. ನಮ್ಮ ವೈಜ್ಞಾನಿಕ ವೈದ್ಯ ವಿಜ್ಞಾನ ಏನಾದ್ರು ಹೇಳಲಿಲ್ಲಿ, ವನಂ ಶಿವರಾಮ್ ಅವರು ಹೇಳಿರೋ ಹಾಗೆ ಅವ್ರು ಕೊಡ್ತಕ್ಕಂಥ ಒಂದು ಮಾನಸಿಕ ಚಿಕಿತ್ಸೆ ಅಥವಾ ಅವ್ರು ಕೊಡ್ತಕ್ಕಂಥ ಔಷಧಿಗಳು, ಹಸಿರು ಔಷಧಿ ಅವ್ರ ಜಠರದ ಮೇಲೆ ಏನೋ ಪ್ರಭಾವ ಬೀರಿದೆ, ಅದೇನು ಅಂತ ನಮಗೆ ಗೊತ್ತಿಲ್ಲ ಅಂದ್ರೆ ಅವ್ರ ಕೊನೆಗೆ. ಯಾತಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಜನಪದ ವೈದ್ಯದ ಬಗ್ಗೆ ಈ ಥರದ ಸಂಶೋಧನೆಗಳು ಆಗಿಲ್ಲ. ಯಾರು ಮಾಡ್ಬೇಕು ಅದನ್ನ? ವೈದ್ಯರು ಮಾಡ್ಬೇಕು. ನಮ್ಮ ಕೆಂಪಮ್ಮ ಅವ್ರಿಗೆ ಹೇಳಿದ್ದೆ, ನನ್ನ ಮಿತ್ರರಾದಂಥ ಡಾಕ್ಟರ್ ಚಂದ್ರ, ಡಾಕ್ಟರ್ ಇದೆ ಕಷ್ಟ ನನಗೆ ನೆನಪು ಶಕ್ತಿ ಜಾಸ್ತಿ ಮಕ್ಕಳೇ, ಅದಕ್ಕೆ ಮರ್ತು ಬಿಡ್ತೀನಿ. ಚಂದ್ರೇಗೌಡ, ಅದಕ್ಕೆ ನಾನು ಕಾಲೇಜ್ನಲ್ಲಿ ಯಾವಾರು ನೆನಪಿರೋರ್ನ ಮುಂದೆ ಕೂರಿಸ್ಕೊತಿದ್ದೆ. ನೋಡಮ್ಮ, 18 ವರ್ಷ ಕಲ್ಲು ಕಟ್ಟಡ ಕಾಲೇಜ್ನಲ್ಲಿ, ಮಹಿಳಾ ಕಾಲೇಜ್ನಲ್ಲಿ ನೆನಪಿನ ಶಕ್ತಿ ಗೊತ್ತೋತೆ ಸರ್ ಅಂತ ಯಾರು ಹುಡುಗಿ ನೆನಪಿಸೋಳು ನನಗೆ. ಅದಿರಲಿ, ಅವ್ರಿಗೂ ಕೂಡ ಹೇಳಿದ್ದೆ, ವೈದ್ಯ ವಿದ್ಯಾರ್ಥಿಗಳನ್ನು ಮತ್ತು VC ಫಾರಂನಲ್ಲಿ ಕೃಷಿ ವಿದ್ಯಾರ್ಥಿಗಳನ್ನು, ನಮ್ಮ ಸಸ್ಯಗಳನ್ನು, ಔಷಧಿ ಗುಣಗಳಿರ್ತಕ್ಕಂಥ ಸಸ್ಯಗಳನ್ನು, ಉದಾಹರಣೆಗೆ ಅವನ್ನೆಲ್ಲ ತಿಳ್ಕೊಬೇಕಾದ್ರೆ ಬೆಳೆಸ್ಕೋಬೇಕಾಗಿರೋರು ಕೃಷಿ ವಿದ್ಯಾರ್ಥಿಗಳು. ಈ ಥರದ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥವ್ರು ವೈದ್ಯ ವಿದ್ಯಾರ್ಥಿಗಳು. ಆದರೆ ಪಾಪ ನಾವು ನಿಮ್ಮ BA, BSc, BScನೂ ಇಲ್ವೇನ ಇದ್ದೀರಾ ನೋಡಿದ್ರ, BA BCom ವಿದ್ಯಾರ್ಥಿಗಳು ಕೂರ್ಸ್ಕೊಂಡು ಮಾತಾಡ್ತಾ ಇದ್ದೀವಿ. ಇರಲಿ ಜೋಶ, ಈ ಥರದ ಮುಂದಿನ ತಲೆಮಾರಿಗೂ ನಾವು ಹೇಳಬೇಕಾಗುತ್ತೆ. ಉಳ್ಕಲ್ಲು ಉರ್ಬದು ಅಂತ ಒಂದಿದೆ ನಮ್ಮಲ್ಲಿ, ಉಳ್ಕಲ್ಲೂರು. ಅದಕ್ಕೆ ಮತ್ತೆ ಅದನ್ನೆಲ್ಲ ಒಂದು ಮಡಕೆ ಇಟ್ಟಿರ್ತಾರೆ, ತಣ್ಣೀರು ಎಲೆ ಇರುತ್ತೆ, ಅದಕ್ಕೊಂದು ಕಾಯ್ದಿರ್ತಕ್ಕಂಥ ಕಬ್ಬಿಣದ ಅಲ್ಲೆಯನ್ನು ಇಡ್ತಾರೆ. ಈ ದತ್ತೂರಿ ಬೀಜ, ವಿಶೇಷವಾಗಿ ದತ್ತೂರಿ ಬೀಜವನ್ನು ಹಸುವಿನ ಬೆಣ್ಣೆಯಲ್ಲಿ, ತುಪ್ಪ ಅಲ್ಲ, ಬೆಣ್ಣೆಯಲ್ಲಿ ಅದನ್ನು ಸೇರಿಸಿ ಅದಕ್ಕೆ ಹಾಕಿ ಸಗಣಿ ಎಲ್ಲ ಮುತ್ತಿರ್ತಾರೆ. ಬಾಯಿಗೆ ಆ ರೋಗಿ ಬಾಯಿಗೆ ಪರಂಗಿ ಕೊಳವೆ, ಯಾವ ಸ್ಟ್ರಾ ಅಲ್ಲ ಅದು, ಪೈಪಲ್ಲ, ಪರಂಗಿ ಕೊಳವೆ ಕೊಡ್ತಾರೆ. ಆ ಕಡೆ ಈ ಕಡೆ ಇಬ್ಬರು ಕಿವಿ ಉರುಪ್ತಾರೆ. ಅದು ಯಾಕೆ ಉರುಪ್ತಾರೆ, ಅದು ಆ ಹೊಗೆ ಎಲ್ಲೋಗುತ್ತೆ ನನಗೆ ಗೊತ್ತಿಲ್ಲ, ಅದು ನಾನು ಮಾಹಿತಿ ಅಷ್ಟೇ ಕೊಡ್ತೀನಿ. ಇದನ್ನ ವೈದ್ಯ ವಿಜ್ಞಾನಿ ಹೇಳ್ಬೇಕು. ಅದನ್ನು ಉರಿದಾದ್ಮೇಲೆ ಸರಿ ಉರುಪ್ತಾರೆ ಉರುಪ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ತೆಗಿತಾರೆ. ಆಮೇಲೆ ನೋಡಿದರೆ ಆ ನೀರೊಳಗೆ ಬಿಳಿ ಹುಳ ಹಿಂಗೆ ಆಡ್ತಾ ಇರ್ತವೆ ಅಂತ ನಮಗೆ ತೋರಿಸ್ತಾರೆ, ಬಿಳಿಗೆ ಸುಮಾರು ಹುಳುಗಳು. ಆಮೇಲೆ ನಾನು ದಂತ ವೈದ್ಯರನ್ನ ಭೇಟಿ ಮಾಡಿದೆ ನಾನು. ಖಂಡಿತ ಅಲ್ಲ, ಹಲ್ಲುಗಳಲ್ಲಿ ಹೆಂಗ್ ಹುಳ ಎಲ್ಲಕ್ಕೆ ಎಲ್ಲಿ ಸಾಧ್ಯ ಅಂತ ಹೇಳಿ. ಆಮೇಲೆ ಹೇಗಾಗ ಅದು ಅದ್ರ ನಿಜವಾಗಿ ನೋಡಿದಂತಹ ಸಂದರ್ಭದಲ್ಲಿ ಅದು ದೊತ್ತೀರಿ ಬೀಜ ಇರ್ತದೆ ನೋಡಿ, ಬೆಣ್ಣೆ ಒಳಗೆ ಕಲಸಿರ್ತೀವಲ್ಲ, ಆ ಕಾಯಿಸಿರ್ತ ಕಬ್ಬು ತುಂಬಲಾಗಿರ್ತವಲ್ಲ, ಆ ಶಾಖಕ್ಕೆ ಒಡೆದಾದಾಗ ಅದು ಆ ಬಿಸಿಗೆ ಆರಿರ್ತದೆ, ಅದು ನೀರೊಳಗೆ ಹಿಂಗೆ ಅಂತದ್ದು, ಅದು ಹುಳ ಅಲ್ಲ ಅದು. ಬಹುಶಃ ನಾನು ಯಾವತ್ತಕ್ಕೆ ಮಾತು ಹೇಳ್ತಾ ಇದ್ದೀನಿ, ಈ ಥರದ ಸಂಶೋಧನೆಗಳಾಗಿ ಆ ನಿಟ್ಟಲ್ಲಿ ನಮ್ಮ ವೈದ್ಯರು. ಆದ್ರೆ ನಾವೇನು ಮಾಡಿದ್ದೀವಿ, ಎಲ್ಲವೂ ಪಾಶ್ಚಾತ್ಯ ವಿದ್ಯೆ, ಅಲ್ಲಿಂದ ನಮ್ಮ ಪ್ಯಾಂಟು ಶರ್ಟಿಂದ ಹಿಡಿದು ನಮ್ಮ ಪಿಜ್ಜಾ ಬರ್ಗರಿಂದ ಹಿಡಿದು ಅಲ್ಲಿಂದ ನಾವು ಆಮದು ಮಾಡ್ಕೊಂಡಿದ್ದೀವಿ. ಈ ಥರದ ಸಂಶೋಧನೆ ನಮ್ಮ ಜನಪದ ವೈದ್ಯದಲ್ಲಿ ಆದರೆ ಅದು ನಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ. ಗೆಳೆಯರೇ, ವಾಸ್ತವವಾಗಿ ಹಸಿವು ಅಂತಕ್ಕಂಥದ್ದೇ ರೋಗ, ಅದಕ್ಕೆ ನಾವು ತಗೊಳ್ತಕ್ಕಂಥ ಆಹಾರವೇ ಔಷಧಿ. ಈ ಔಷಧಿ ಏನ್ ತಗೋಬೇಕು? ಅಜ್ಜಿದರು ಹೇಳ್ತಾರೆ, ಕುಂಬಳಕಾಯಿ ತಿಂದ್ರೆ ಶೀತ, ಮೀನ್ ತಿಂದ್ರೆ ಉಷ್ಣ ಅಲ್ವೇ, ಪರಂಗಿ ಹಣ್ಣು ತಿಂದ್ರೆ ಉಷ್ಣ, ಹಿಂಗೆ ಹೇಳ್ತಾರೆ. ಎತ್ತು ತಿನ್ಬೇಡ, ಆಲೂಗೆಡ್ಡೆ ತಗೊಂಡ್ಬಿಟ್ರೆ, ಆಲೂಗೆಡ್ಡೆ ತಿಂದ್ರೆ ನೀನು ಕಾರ್ಯಕ್ರಮ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ವಾಯ. ಬಹುಶಃ ಈ ಥರದ ನಾವು ಏನ್ ತಿನ್ನಬೇಕು ಅಂತಕ್ಕಂಥ ಹೇಳ್ತಾರೆ. ಮತ್ತೆ ನಮ್ಮ ಪರಿಸರ ನಮ್ಮ ಇತ್ಯಾದಿಗಳನ್ನು ಹೆಂಗ್ ಕಲಿಸಿದೆ? ಮೊದಲು ನನಗೆ ಗೊತ್ತಿದೆ, ನಮ್ಮ ಬಾಲ್ಯದಲ್ಲಿ ನಾವು ಒಬ್ಬಟ್ಟು ತಿಂತಿದ್ದೆ ಉಗಾದಿ ಹಬ್ಬದಲ್ಲಿ, ಸಂಕ್ರಾಂತಿ ಬಂದ್ರೆ ಎಳ್ಳು, ಮಾರಮ್ಮನ ಹಬ್ಬ ಬಂದ್ರೆ ತಂಬಿಟ್ಟು, ಊರಕ್ಕಿ ತಂಬಿಟ್ಟು. ಬಹುಶಃ ಯಾವುದೋ ವರ್ಷ ತಡಕಿನ ದಿವಸ, ವರ್ಷ ತಡಕು ಅಂತಂದ್ರೆ ಬೇರೆ ಬೇರೆ ಅರ್ಥ ಇದೆ. ಯುಗಾದಿ ಹಬ್ಬದ ಅಲ್ಲ, ಇವತ್ತು ಎಲ್ಲ ಹಬ್ಬಕ್ಕೂ ವರ್ಷ ತೊಡಕು, ವರ್ಷದ ತೊಡಕು, ಆ ಪದದ ವ್ಯಾಖ್ಯಾನಕ್ಕೆ ನಾನು ಹೋಗಲ್ಲ. ಆ ಬಾಡು ಯಾರು ನಂಟರು ಬಂದ್ರು ಮಾತ್ರ ಒಂದು ಕೋಳಿ ಕುಯ್ಯರು. ಆಮೇಲೆ ದೊಡ್ಡ ಮನೆಗಳಿದ್ರೆ ಬರೀ ನಂಟರು ಬಡಿಸ್ಬಿಡೋರು, ಆಮೇಲೆ ಗಂಡಸರಿಗೆ, ಆಮೇಲೆ ಮಕ್ಕಳಿಗೆ, ಪಾಪ ಅಜ್ಜಿ ಯಾವ್ದಿರು ಇಲ್ವೇ ಇಲ್ಲ. ಅದಕ್ಕೆ ಅವರು ಗಂಡಸರು ಕೋಳಿ ಕಾಲ ತಿನ್ನಬಾರ್ದು, ಅವು ತಿಂದ್ರೆ ಗಂಡಸರಿಗೆ ಕೋರ್ಟ್ ಕಚೇರಿಗೆ ಹೋಯ್ತು ತಲೆ ನಡುಗ್ತದೆ ಅಂತ ನಂಬಿಕೆ ಉಟ್ಬಿಟ್ರು. ಯಾಕೆಂದ್ರೆ ಪಾಪ ಅವಾರು ಉಳಿಲಿ ಹೆಂಗಸರಿಗೆ ಅಂತ, ಕೋಳಿ ತಲೆ ಕಾಲಾದ್ರೂ ಉಳಿಲಿ ಅಂತ. ಇಷ್ಟು ಹಿಂಗೆ ಅಂದ್ರೆ ನಮ್ಮ ಹಳ್ಳಿಯ ಆಹಾರ ಜಿಡ್ಡು ರಹಿತ, ಎಣ್ಣೆ ಬೆಣ್ಣೆಯೇ ಇಲ್ಲ. ಒಂದು ರವಷ್ಟು ಉಪ್ಪಾಕು ಅಲ್ವೇ, ಎಣ್ಣೆ ಬೆವ್ರು ಮಾಡು ಅನ್ನೋರು, ಇಷ್ಟು ಚಮಚ ಹಾಕು ಅಂತ ಹೇಳ್ತಿದ್ರ ಶ್ರೀಲತಾ ಅವ್ರೆ. ಇವಾಗೆಲ್ಲ ಮಿಲಿ ಲೀಟರ್ ಹಾಕು, ಇಷ್ಟು ಔನ್ಸ್ ಹಾಕು, ಇಷ್ಟು ಸೆಂಟಿಗ್ರೇಡಲ್ಲಿ ಕುದಿಸು ಹಂಗೆ ಅಂತಿದ್ರು ನಮ್ಮಲ್ಲಿ. ಬಹುಶಃ ಒಂದು ಕುದಿ ಅಣ್ಣಾಳ ಬೇಯಿಸು ಅಲ್ವೇ, ದಿಂಡಿಂದಾಗ ಬಸಿ, ಆ ಪದ ನೋಡಿ, ದಿಂಡಿಂದಾಗ ಬಸಿ, ಈ ಥರದ ಪದಗಳು. ಹೀಗೆ ಜಿಡ್ಡೆಲ್ದು ರೊಟ್ಟಿ ಹಿಟ್ಟು ಅನ್ನ ನಮಗೆ, ಉದಾಹರಣೆ ನನಗೆ ನಾಗಮಲ್ದವನಿಗೆ ಹಬ್ಬದಲ್ಲಿ ಅದು ದಿವಸ ಇರಲಿಲ್ಲ.
ನಾವು ನನ್ನ ಊರು ವಡ್ರಳ್ಳಿಯಿಂದ 5 ಕಿಲೋಮೀಟರ್ ಇರ್ತಕ್ಕಂಥ ಸಂಚಬಚ್ಚಳಿಗೆ ಹೋಗ್ಬೇಕಾದ್ರೆ ನಮ್ಮ ಅಜ್ಜಿ ರಾಗಿ ರೊಟ್ಟಿ ಕೈಯಲ್ಲಿ ಹಿಂಗೆ ತಟ್ಟೋದು ಹಿಂಗೆ, ಅದರೊಳಗೆ ಒಬ್ಬಟ್ಟು ಊತ್ಕೊಂಡಂಗೆ ಊತ್ಕೊಳೋದು. ಇವತ್ತು ಆ ಪೀಲ್ಸ್ ಬರ್ರಿ ಅಂತ ಟಿವಿನಲ್ಲಿ ತೋರ್ತಾರಲ್ಲ, ಯಾವ್ದಾ ಚಪಾತಿಯ ಹಂಗೆ. ಇವತ್ತು ರೊಟ್ಟಿ ಹಾಕಿ ನೀವು, ನನ್ನ ಹೆಂಡ್ತಿನೂ ರೊಟ್ಟಿ ಮಾಡ್ತಾರೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಚೂರಿ ಇವೆಲ್ಲನೂ ಹಾಕ್ಬಿಟ್ಟು ತವಳಿ ರೊಟ್ಟಿಯ ತಿನ್ನಿ ಅಂತ ನಮ್ಮ ಅಜ್ಜಿ ಮಾಡ್ತಿದ್ದಂಥದ್ದು. ಅದಕ್ಕೆ ಎಣ್ಣಿಲ್ಲ, ಬೆಣ್ಣೆ ಇಲ್ಲ, ಮುದ್ದೆ, ಉಪ್ಪೆಸನ್ ಖಾರ. ಬಹುಶಃ ನಾವು ತಿಂತಿದ್ದಂಥ ಬೆರಕೆ ಸೊಪ್ಪು, ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಒಣಗನೆ ಸೊಪ್ಪು, ನಗುಲ್ ಕುಡಿ, ಪುಣ್ಣಿ ಕುಡಿ, 86 ಬಗೆಯ ಸೊಪ್ಪುಗಳಿವೆ ನಮ್ಮ ನಾಗಮಲ್ ಕಡೆ. ಮಂಡ್ಯದಲ್ಲಿ ಇರಲಿಲ್ಲ, ನೀರಾವರಿ ಬಂದ್ಬಿಡ್ತು. ನಮ್ಮ ಪ್ರೊಫೆಸರ್ ಜಿ ಶಂಪ ಅವರು ಒಂದು ಕಡೆ ಬರೆದ್ರು ನನ್ನ ಸಂಗ್ರಹವನ್ನು ನೋಡಿ, ಶಿವರಾಮ ಯಾವ ಟಾನಿಕ್ಕು ಬೇಡ ಕಂಡ್ರಿ ಇದ್ ಮುಂದೆ ಅಂತ. ಬಹುಶಃ ಬಾಣಂತರಿಗೆ ಕೊಡ್ತಿದ್ದಂಥ ಪಜ್ಜಿಗಳು, ಪಜ್ಜಿ ಸಾರ್, ಸಿಗಡಿ ಪಜ್ಜಿ ಇವತ್ತು ಯಾರು ಮಾಡ್ತಾರೆ? ಸಿಗಡಿ ಪಜ್ಜಿ, ಬೆಳ್ಳುಳ್ಳಿ ಪಜ್ಜಿ, ಉಚ್ಚಳು ಪಜ್ಜಿ, ಬಜ್ಜಿ ಅದು ಪಜ್ಜಿ ಸಾರು. ಬಹುಶಃ ಈ ಥರದ ಬೇಲಿ ಮ್ಯಾಗಲ ಸೊಪ್ಪು, ಇವೆಲ್ಲ ಇರ್ತಕ್ಕಂಥ ಅಣ್ಣೆ ಸೊಪ್ಪು, ಈ ಬೆರಕೆ ಸೊಪ್ಪಿನ ಸಾರುಗಳು, ಇವೆಲ್ಲವೂ ಬಹುಶಃ ನಮ್ಮ ಆಹಾರದ ಒಂದು ಭಾಗವಾಗಿತ್ತು, ಅಪರೂಪಕ್ಕೆ ತಿಂತಿದ್ದು. ಇವತ್ತೇನಾಗಿದೆ, ಅವರೆಕಾಯಿ ಕಾಲುವೆ ಒಂದಿತ್ತು, ಇವತ್ತು ವರ್ಷವೆಲ್ಲ ಅವರೆಕಾಯಿ ಸಿಗುತ್ತೆ. ಬೇಸಿಗೆಯಲ್ಲಿ ಮಾತ್ರ ಕಲ್ಲಂಗಡಿ ಇತ್ತು, ಈಗಲೂ ಇವೆ, ವರ್ಷವೆಲ್ಲ ಇವೆ, ಆ ರುಚಿನೇ ಇರಲ್ಲ. ಅವರೆಕಾಯಿ ಸ್ವಾಡಿಗೆ ಎಸು ಬಿಟ್ರೆ ಹಂಗೆ ಕೈ ಕಷ್ಟ ಆಗೋದದು. ಆ ಅವರೆಕಾಯಿ ಮಾಡ್ತಿದ್ದಂಥ ಹಸಿ ಅವರೆಕಾಯಿ ಸಾರು, ಉಪ್ಪೆಸರು, ಸ್ವಾಡಿಗೆ, ಸಂಬ್ರ, ಪೊರ್ಪು ಎಷ್ಟೊಂದೆಲ್ಲ ಇತ್ತು ಬರೀ ಅವರೆಕಾಳಲ್ಲಿ. ಅವರೆಕಾಳು ಇವತ್ತು ಅವರೆಕಾಳೆ ಕೇಳೋರಿಲ್ಲ. ಆ ಮಟ್ಟಕ್ಕೆ ನಮ್ಮಲ್ಲಿ ನಿರ್ದಿಷ್ಟ ಆಹಾರ ಪದ್ಧತಿಗಳು ಆ ಕಾಲಕ್ಕೆ ತಕ್ಕಂತೆ ಇದ್ದವು. ಹಾಗಾಗಿ ಆಯಾ ಸಂದರ್ಭ ಋತುಮಾನಕ್ಕೆ ತಕ್ಕಂತೆ ಇವತ್ತು ಸೀಸನಲ್ ಫ್ರೂಟ್ ತಿನ್ನಿ ಅಂತಾರಲ್ಲ ಡಾಕ್ಟ್ರು ಅಲ್ವೇ, ನಮ್ಮಲ್ಲಿ ಎಲ್ಲ ಇತ್ತು. ಆ ಸೊಪ್ಪುಗಳು ಆಯಾ ಸಂದರ್ಭಕ್ಕೆ ಸಿಕ್ತಿದ್ರು, ಆ ಸಂದರ್ಭಕ್ಕೆ ತಿಂತಿದ್ದು. ಹಾಗಾಗಿ ನಮ್ಮ ದೇಹಿಗೆ ಬೇಕಾಗಿರ್ತಕ್ಕಂಥ ಎಲ್ಲವೂ ಆಯಾ ಸಂದರ್ಭಕ್ಕೆ ಸಿಕ್ತಿತ್ತು. ಇವತ್ತೇನು ಮಾಡ್ತಾ ಇದ್ದೀವಿ, ಯಾವಾಗ ಕಾಫಿ ಬಂತೋ, ಯಾವಾಗ ಐಸ್ ಕ್ರೀಮ್ ಬಂತೋ, ಸಾರಿ ಅಂದ್ಬಿಟ್ರೆ ಕಾರ್ಯಕ್ರಮವ ನೀವು 11 ಗಂಟೆಗೆ ಆರಂಭ ಮಾಡಿ ಮೆತ್ಕಂದೆ ಇರಲಿ. ಹೀಗೆ ನಾನು ಹೇಳ್ತಾ ಹೋದ್ರೆ ಸಾಕಷ್ಟು ವಿಚಾರಗಳು ಇರ್ತವೆ. ನಮ್ಮಲ್ಲಿ ಮತ್ತೊಂದು ಏನಾಗಿದೆ, ಬಹುಶಃ ನಮ್ಮ ಪ್ರೊಫೆಸರ್ ನಮ್ಮೆಲ್ಲರಿಗಿಂತ ಹಿರಿಯವರು ಗುರುಗಳು ರಾಘವ್ ಅವರು ಇದ್ದಾರೆ. ಅವ್ರ ಶಿಷ್ಯರಾಗಿ ಡಾಕ್ಟರ್ DK ರಾಜ ಅವ್ರ ಶಿಷ್ಯನಾಗಿ ನಾನು 3 ತಲೆಮಾರಿ ಇದ್ದೀವಿ ನಾವು ಮೇಷ್ಟ್ರುಗಳು. ಹೌದು, ನಾನು ಅವ್ರ ಶಿಷ್ಯ, ನಾನು ಇದ್ದೀವಿ. ನಾವೆಲ್ಲ ಸೂರ್ಯವಂಶಸ್ಥರು, ಬಹುಪಾಲು ಸೂರ್ಯವಂಶಸ್ಥರು ಅಲ್ಲ ನಾವು ಚಂದ್ರವಂಶಸ್ಥರು. ಸುಮಾರು ರಾತ್ರಿ 10 ಗಂಟೆ ಒಳಗೆ ಮಲಕ್ಕೋತೀವಿ, ಬೆಳಗ್ಗೆ 4 ಗಂಟೆಗೆ ಬಹುಶಃ ಹೇಳ್ತೀವಿ. 4 ಗಂಟೆಗೆ ಎದ್ದು ಬರೆಯೋದು, ಓದೋದು ಇತ್ಯಾದಿಗಳು ಇದ್ದೇ ಇರ್ತಾವೆ. ಇವತ್ತಿನ ಮಕ್ಕಳೆಲ್ಲ ಸೂರ್ಯ, ನಾವು ಚಂದ್ರವಂಶಸ್ಥರು, ಇವತ್ತಿನವರೆಲ್ಲ ಬಹುಪಾಲು ಸೂರ್ಯವಂಶಸ್ಥರು. ಸೂರ್ಯನೇ ಬಂದು ಹಲೋ ಡಿಯರ್ ಗೆಟಪ್ ಅನ್ಬೇಕು. ಚಂದ್ರನೇ ನೋಡಿರೋದು, ಯಾವುದೋ ಒಂದು ಸಿನಿಮಾದಲ್ಲಿ ನೋಡಿದೆ ಪುನೀತು, ಅವ್ನು ಸೂರ್ಯನೇ ನೋಡಿಲ್ಲ ಜಗತ್ತಲ್ಲಿ ಇದ್ದಿಂದು. ನೋಡಿ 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 ಎಷ್ಟು ಚೆನ್ನಾಗಿ ಬರೀ, ಇವೇ ಪರೀಕ್ಷೆಯಲ್ಲಿ ಇವನ್ನೇ ಕೇಳ್ಬೇಕು ಇವ್ರಿಗೆ. ಅವನು ಬಂದು ಅವನು ಕರೀತಾನೆ, ಅವ್ನು ಗೆಳತಿನ, ಏ ಬಾ ಎಂತ ಸನ್ರೈಸ್ ನೋಡು ಅಂತ.
ಆ ಥರದ್ದು. ಆಮೇಲೆ ಈಗಿನ ಮಕ್ಕಳು ಅವಕ್ಕೆ ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ. ಬೆಂಗಳೂರಿಂದ ಕರ್ಕೊಂಬತ್ತಾರೆ ಹಳ್ಳಿಗೆ, ಒಂದು ವಾರ 15 ದಿವಸ ಇರಬೇಕು ಅಂತ ನಮ್ಮ ಕುಟುಂಬಗಳಲ್ಲಿ. ಹಳ್ಳಿಗೆ ಬಂದ್ರೆ ಒಂದು ವಾರ 2-3 ದಿವಸಕ್ಕೆ ಅಮ್ಮ ಯಾಕೋ ಮಗುಗೆ ಎಲ್ಲಿ ಚೆನ್ನಾಗಿಲ್ಲ, ಆರೋಗ್ಯ ಹಂಗಾರಾಗ್ಲಿ, ಎಲ್ಲಿ ಚೆನ್ನಾಗಿಲ್ಲ ಅಂತ ಅವತ್ತೇ ವಾಪಸ್ ಹೋಯ್ತಾರೆ. ಅಷ್ಟು ಮಟ್ಟಿಗೆ. ಯಾಕೆಂದ್ರೆ ಬೀದಿ ಮಕ್ಕಳು ಬೆಳೆದೋ, ಕೋಣೆ ಮಕ್ಕಳು ಕೊಳತೋ. ಒಂದು ಮಗು, ರೈತನ ಮಗು, ಬಹುಶಃ ಅಲ್ಲಿ ಆಟ ಆಡುವಂಥ ಸಂದರ್ಭದಲ್ಲಿ ಹೆಣ್ಣು ಮಗು ಅಡುಗೆ ಮಾಡುತ್ತೆ, ಅದಕ್ಕೆ ಕಡಲೆಯೋ ಕಡಲೆ ಪುರಿಯೋ ಇನ್ನೊಂದು. ಗಂಡು ಹುಡುಗ ಆದರೆ ವ್ಯವಸಾಯ ಮಾಡ್ತದೆ, ಅಲ್ಲಿ ಕೆರೆ ಕೆರೆ ಕಟ್ಕೊಂಡು ಹೊಲ ಉಳೋದೆಲ್ಲಾನು ಮಾಡುತ್ತದೆ, ಆಡ್ತದೆ, ಅಲ್ಲಿ ಸಂಶೋಧನೆ ಮಾಡುತ್ತದೆ. ಇವತ್ತು ಮಕ್ಕಳು ಏನೂ ಇಲ್ಲ, ಒಂದು ಮೊಬೈಲು, ಹೋಮ್ವರ್ಕು, TV ಅಷ್ಟೇ. ಗೋ ಟು your bedroom, ಅದಕ್ಕೊಂದು ಬೆಡ್ರೂಮ್ ಅದಕ್ಕೆ. ಹೀಗೆ ನಮ್ಮ ಜನರ ಜೊತೆಯಲ್ಲಿ ಬೆಳೆಸ್ತಾ ಇಲ್ಲ ನಾವು. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ ಅಂತ ಹೇಳ್ತಾ, ಬಹುಶಃ ನನ್ನಲ್ಲಿ ಒಂದು ಸಣ್ಣ ಬಾಣ ಇದೆ. SC ಮಂಗಳ ಅವರು, ಸರ್ ಕ್ಷಮಿಸಿ, ಅದಕ್ಕೆ ಬೇಕಾಗಿತ್ತು, ಇರಲಿ, ಸಮಯಾವಕಾಶ ಕಡಿಮೆ ಇದೆ, ಅದು ನನಗೆ ಗೊತ್ತಿದೆ ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ಬಹುಶಃ ನಾವು ಚರ್ಚೆ ಮಾಡ್ತಾ ಹೋದರೆ ನಮ್ಮ ಜನಪದ ವೈದ್ಯಗಳನ್ನು ಕುರಿತು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಲಕ್ಷ್ಮಮ್ಮ ಅವರನ್ನ ಕುರಿತು ಜಲ್ಲೆ ಸಿದ್ದಮ್ಮ ಅಂತ ಸೋಲಿಗರ ಮಹಿಳೆ, ಮಲೆ ಮಹದೇಶ್ವರ ಬೆಟ್ಟ. ಡಾಕ್ಟರ್ ಜಗದೀಶ್ ಕೊಪ್ಪ, ನಮ್ಮ ಕೊಪ್ಪದವರು, ಉದಯವಾಣಿ ಟಿವಿಯ ಸುದ್ದಿ ಸಂಪಾದಕರಾಗಿದ್ದರು. ಮತ್ತೆ ನಮ್ಮ ರಾಮನಗರಲ್ಲಿರ್ತಕ್ಕಂಥ ಡಾಕ್ಟರ್ ಬೈರೇಗೌಡ. ನಾವು 3 ಜನ ಜಲ್ಲೆ ಸಿದ್ದಮ್ಮನನ್ನ ನೋಡಬೇಕು ಅಂತ ಹೋದ. ಯಾಕೆ? ನಾವು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಜಲ್ಲೆ ಸಿದ್ದಮ್ಮ, ನಾವು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಶೈಲಾ ಅವರೇ 1800 ಹೆರಿಗೆಯನ್ನು ಮಾಡಿಸಿತ್ತು ಆ ತಾಯಿ. 1800 ಹೆರಿಗೆ. ಆಕೆ ABCD ಎಲ್ಲ ಐ ಏನೂ ಗೊತ್ತಿಲ್ಲ. ತಮ್ಮ ಸುತ್ತಮುತ್ತ ಅವಕ್ಕೇನೆ ದೊಡ್ಡ ಪ್ರಸೂತಿ ತಜ್ಞ. ಆಮೇಲೆ ಆಕೆ ಬಳಸಿದಂಥ ವಿಧಾನ ಕೂರ್ಸಿ ಹೆರಿಗೆ ಮಾಡ್ತಕ್ಕಂಥದ್ದು, ಕೂರ್ಸಿ ಹೆರಿಗೆ ಮಾಡ್ತಕ್ಕಂಥದ್ದು. ಆಕೆಯ ವಿಧಾನ ಎಲ್ಲವನ್ನು ಕೂಡ ನಾನು ಕ್ಷೇತ್ರ ಕಾರ್ಯ ತಜ್ಞಾಗಿ ನಾನು ಸಂಗ್ರಹಿಸ್ಕೊಂಬಂದೆ. ಉದಯ ಟಿವಿಯ ಜಗದೀಶ್ ಅವರ ಸಹಾಯಕರ ಜೊತೆಗೆ ಅವ್ರನ್ನ ಸಂದರ್ಶನ ಮಾಡಿದರು. ಟಿವಿಗೆ ನಾನು ಪತ್ರಿಕೆಗೆ ಬರದೆ, ಅವರು ಟಿವಿನಲ್ಲಿ ಪ್ರಸಾರ ಮಾಡಿದರು. ಮತ್ತೆ ನಮ್ಮ ಜಯಪ್ರಕಾಶ್ ಗೌಡರಿಗೆ ಹೇಳಿ ಬಂದಂಥ ಸಂದೇಹ, ಈಶ್ವರಮ್ಮ ಎಂದ್ಮೇಲೆ ನಾನು ಬರ್ತೀನಿ ಅಂತ ಅವರು ಬಂದರು. ಕರ್ಕೊಂಬಂದು ಮಂಡ್ಯದಲ್ಲಿ ಮೊದಲು ಪ್ರಶಸ್ತಿಯನ್ನು ಕೊಟ್ಟು ಆ ವರ್ಷವೇ ಅವರಿಗೆ ರಾಜ್ಯ ಪ್ರಶಸ್ತಿ ಬಂತು. ಇದೇನಾಯ್ತು, ಟಿವಿ ಮಾಧ್ಯಮಗಳಲ್ಲೆಲ್ಲ ಪ್ರಸಾರ ಆಯ್ತಲ್ಲ ಮಕ್ಕಳೇ, ನೀವು ಆಶ್ಚರ್ಯ ಪಡಬೇಕು. ಸ್ವಿಟ್ಜರ್ಲೆಂಡಿನ 8 ಜನರ ವೈದ್ಯ ತಂಡ ಅವರ ಸಂಶೋಧನೆ ಮಾಡಕ್ ಬಂತು.
ಆ ವೈದ್ಯ ತಂಡಕ್ಕೆ ಮತ್ತೆ ಅವರು ಮಾರ್ಗದರ್ಶನವಾಗಿ ಒಂದು ಗೈಡ್ ಆಗಿ ತಗೊಂಡಿದ್ದು ನನ್ನನ್ನು. ಜಗದೀಶ್ ಕೊಪ್ಪ TV ಎಲ್ಲ ಸಿಗ್ಲಿಲ್ಲ. ಸರ್ಕಾರ ನನಗೆ ರಜಾ ಕೊಡ್ತು ನನಗೆ. ನಾನು ಕಾಲೇಜಲ್ಲಿದ್ದರು ಕೂಡ ಪಾಪ ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳೋರಿದ್ರು. ನನಗೆ 1.5 ತಿಂಗಳು ರಜಾ ಕೊಟ್ಟರು. ನನ್ನ ಇಂಗ್ಲೀಷು ಅವ್ರಿಗೆ ಅರ್ಥ ಆಗಲ್ಲ, ಅವ್ರ ಇಂಗ್ಲೀಷು ನನ್ಗೆ ಅರ್ಥ ಆಗಲ್ಲ. ಫಾರ್ ಎಕ್ಸಾಂಪಲ್ ಟೇಕ್ ಅಣ್ಣೆ ಸೊಪ್ಪು ಅಂದೆ, what you mean ಅಂದ್ರು. That I don't know ಅಂದೆ ನಾನು. ಅಣ್ಣೆ ಸೊಪ್ಪು ಅಂದ್ರೆ ಇಂಗ್ಲೀಷಲ್ಲಿ ನಾನೇನು ಹೇಳಿ ಮಣ್ಣೆ ಕಡಲ್ಲಿ? <laughs> ಒಣಗನೆ ಸೊಪ್ಪು, ಒಣಗಾನೆ ಸೊಪ್ಪು ಓದ್ಕೊಂಡು ತತ್ತು ಅಂತ ಅಮ್ಮ. ಒಣಗಾನೆ, what you mean by ಒಣಗಾನೆ? You write down, I don't know, go and refer in botany ಎಂಥದ್ದು ಬುಕ್ ಅಂದೆ. ಒಣಗಾನೆ ಸೊಪ್ಪು ನಾನು ಬಾಟ್ನಿಷ್ಟ ನಾನು. <laughs> ಹೀಗೆ ನನ್ನ ಇಂಗ್ಲೀಷ್ನ ಅವ್ರ ಅರ್ಥ, ಯಾಕೆಂದ್ರೆ ಅವ್ರ ಆಕ್ಸೆಂಟ್ ನನ್ಗೆ ಅರ್ಥ ಆಗೋಲ್ತು ಅಂತಾರೆ. ನನಗೆ ಇಟ್ಟಿದ್ದು ದಟ್ಟದು ಬಟ್ಟಾದ್ರೆ ವಾಟೇನು ಅಂತ ಇಂಗ್ಲೀಷ್ ಕಲ್ತಿರೋ ನಾನು. ನನ್ನ ಮೇಷ್ಟ್ರು ನನಗೆ ಕಲ್ಸ್ಕೊಟ್ಟಿದ್ದದು. ಒಂದು PT ಮೇಷ್ಟ್ರು ಬಂದರು ನಮಗೆ 7ನೇ ಕ್ಲಾಸಲ್ಲಿ ABCD ಕಲ್ಸ್ಕೊಟ್ಟಿದ್ದು. ನಮ್ಮ ಮೇಷ್ಟ್ರುಗಳಿಗೆ ಇಂಗ್ಲೀಷ್ ಬರ್ತಿದ್ದಿಲ್ಲ ಪಾಪ, ನಮಗಿನ್ನೇ ಕಲ್ಸ್ಕೊಟ್ಟಾರ ಅವರು. ನೋಡ್ರೋ, ನಾವು ನೋಡವು, ಇದು ದೊಡ್ಡೇ ಇದು ಸಣ್ಣಯೇ, ಕ್ಯಾಪಿಟಲ್ ಸ್ಮಾಲ್ ಅಂತ ಹೇಳ್ಕೊಡ್ಲೇ ಇಲ್ಲ ನಮ್ಗೆ ಅವರು. ಈ ಥರ ನಾವು ಇಂಗ್ಲೀಷ್ ಕಲ್ತಂಥವ್ರು. ಅಂಥ ನಾನು ಅವ್ರಿಗೆ ನನ್ನ ಇಂಗ್ಲೀಷಲ್ಲಿ ಹೇಳಿ ಅವ್ರು ಅರ್ಥ ಮಾಡಿಕೊಂಡು ಅವ್ರ ಇಂಗ್ಲೀಷ್ ಪ್ರೊಫೆಸರ್ನ ನನ್ನ ಜೊತೆ ಕೂರಿಸ್ಕೊಂಡು, ಬಾಟ್ನಿ ಪ್ರೊಫೆಸರ್ನ, ಜುವಾಲಜಿ ಪ್ರೊಫೆಸರ್ನ ಕೂರಿಸ್ಕೊಂಡು ನಾನು ಹೇಳಿದ್ದು ಕನ್ನಡ ಅವ್ರಿಗೆ ಅರ್ಥ ಆಗಿ ಅದು ದೊಡ್ಡ ಲೇಖನ ಆಯಿತು, ದೊಡ್ಡ ಸಂಶೋಧನೆ ಆಯಿತು. ಅಂತಹ ಜನಪದ ವೈದ್ಯರು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಈಶ್ವರ್ ಕುಮಾರ್ ಮತ್ತು ಲಕ್ಷ್ಮಮ್ಮ ಅವರ ಅನುಭವವನ್ನು ನಾವು ಹಂಚ್ಕೋಬೇಕಾಗ್ತದೆ. ಬಹುಶಃ ನಾನು ಕೆಂಪಮ್ಮ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟೆ. ಪ್ರೊಫೆಸರ್ ರಾಘವ್ ಅವರು ಸಮಾರೋಪ ಭಾಷಣ ಮಾಡಬೇಕು, ಅವ್ರ ಮಾತುಗಳನ್ನು ನಮ್ಮ ಮಕ್ಕಳು ಕೇಳಬೇಕು. ನಾವು ಪಾಠ ಕೇಳಿದ್ದೀವಿ, ಕೇಳಬೇಕು ನೀವು. ಹಾಗಾಗಿ ಪ್ರೊಫೆಸರ್ ರಾಘವ್ ಅವರನ್ನು ಒಂದೇ ಸಾರಿ ಕರೆದ್ಬಿಡಿ. ಮೊದಲು ನಾನು ಪ್ರಾಸ್ತಾವಿಕವಾಗಿ ಮಾತನಾಡ್ತೀನಿ. ಈ ಸಂದರ್ಭಕ್ಕೆ ನಮ್ಮ ಈಶ್ವರ್ ಕುಮಾರ್ ಅವರು ಮೊದಲು ಮಾತನಾಡಲಿ, ಆಮೇಲೆ ಈ ಹೊಟ್ಟೆಲಿರೋ ಹುಳ ಸುಮ್ಮನಿರೋದಲ್ಲ, ಅವು ಊಟ ಮಾಡಿಬಿಡೋಣ.